ಅಂದ್ರೆ 4ನೇ ಕ್ಲಾಸ್ವರೆಗೂ ವ್ಯವಸ್ಥೆ ಇರ್ತಿತ್ತು ಇಲ್ಲಿ ಪ್ರೈಮರಿ ಸ್ಕೂಲು. ಆಮೇಲೆ ಓದಬೇಕು ಅಂತ ಹೇಳಿದ್ರೆ ಹೊರಗಡೆ ಹೋಗ್ಬೇಕಿತ್ತು, ಸಾಗರ ಇಲ್ಲ ತುಮರಿ ಹೋಗ್ಬೇಕಿತ್ತು. ಈ ಭಾಗದಲ್ಲಿ ಕೊನೆಗೆ ಬ್ಯಾಕ್ವರ್ಡಲ್ಲಿ ಹೈಸ್ಕೂಲ್ ಆಯಿತು. ಅದಕ್ಕಿಂತ ಹಿಂದೆ ಅದು ಇರಲಿಲ್ಲ, ಅಷ್ಟು ಕಷ್ಟ ಇತ್ತು. ಅಂತ ಸಮಯದಲ್ಲಿ ಅದು ಬರೀ ಸರ್ಕಾರಿ ಶಾಲೆಗಳು, ಕನ್ನಡ ಮಾಧ್ಯಮ ಮಾತ್ರ ಇತ್ತು. ಇಲ್ಲಿಯ ಸ್ಥಳೀಯರೆಲ್ಲ ಸೇರಿ ಒಂದು ಟ್ರಸ್ಟ್ ಮಾಡಿ ಈ ಸ್ಕೂಲನ್ನು ಪ್ರಾರಂಭ ಮಾಡಿದರು. ಸ್ಕೂಲ್ ನಡೆಸೋದು ತುಂಬ ಕಷ್ಟ. ಸ್ಕೂಲಲ್ಲಿ ಒಂದು 500 1000 ಜನ ಹುಡುಗರಿದ್ರೆ ಎಲ್ಲರೂ ಫೀಸ್ ಕಟ್ಟರೆ ಆ ಸ್ಕೂಲ್ ನಡೆಸೋದು ಭಾರಿ ಸುಲಭ ಆಗತ್ತೆ. ಒಂದು 100 ಜನ ಹುಡುಗರು ಇಟ್ಕೊಂಡು ಏನೂ ಫೀಸ್ ಇಲ್ಲದೆ ಉಚಿತವಾಗಿ ಸ್ಕೂಲ್ ನಡೆಸೋದು ಅಂತ ಹೇಳಿದ್ರೆ ಬಹಳ ಕಷ್ಟ ಆಗತ್ತೆ. ಅಂತ ಸಮಯದಲ್ಲಿ ಟ್ರಸ್ಟ್ನವರು ಹುಂಚ ಶ್ರೀಗಳನ್ನ ಭೇಟಿಯಾದರು. ಭೇಟಿಯಾದಾಗ ಹುಂಚ ಶ್ರೀಗಳು ಬಂದ್ ಮಾಡೋದು ಬೇಡ, ಮುಂದುವರ್ಸ್ಕೊಂಡು ಹೋಗಿ ಅಂತೇಳಿ ಅವ್ರ ಆಶೀರ್ವಾದದಿಂದ ಒಂದು ಈ ಸ್ಕೂಲ್ ನಡ್ಸೋಕ್ಕೆ ಈಗ ಪ್ರತಿ ವರ್ಷ ಶ್ರೀಗಳಿಗೆ 10 ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಆದರೆ ಅವ್ರ ಖರ್ಚು ಅಂತ ಹೇಳ್ಕೊಂತ ಇಲ್ಲ, ಇನ್ನು ಹೆಚ್ಚೆಚ್ಚು ಮಕ್ಕಳು ಸೇರ್ಲಿ ಅನ್ನೋ ಒಂದು ಭಾವನೆ ಅವರಿಗಿದೆ. ತಮ್ಮೆಲ್ಲರ ಕೊಡುಗೆ ಏನು ಬೇಕು ಅಂತ ಹೇಳಿದ್ರೆ ಅವ್ರು ಫೀಸು ಕೇಳ್ತಾ ಇಲ್ಲ, ಇನ್ನೂ ಹೆಚ್ಚಿನ ಮಕ್ಕಳನ್ನ ಶಾಲೆಗೆ ಸೇರಿಸಿ ಅದರಿಂದ ಇನ್ನೂ ಒಳ್ಳೇದಾಗ್ಲಿ ಅಂತೇಳಿ. ಇನ್ನೂ ಒಂದೇ ಏನಂತ ಹೇಳಿದ್ರೆ, ಈ ಭಾಗದ ಬಂಧುಗಳಲ್ಲಿ ವಿನಂತಿ ಅಂತೇಳಿ, ಹುಂಚದಲ್ಲಿ ಮಠದಲ್ಲಿ ಈ ಧಾರ್ಮಿಕ ಶಿಕ್ಷಣದೊಳಗೆ ಲೌಕಿಕ ಶಿಕ್ಷಣ ಸಮೇತ ಕೊಡ್ತಾ ಇದ್ದಾರೆ. ಹುಂಚದಲ್ಲೂ ಸಹ ಪದ್ಮಾವತಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಸ್ಕೂಲ್ ನಡೆಸ್ತಾ ಇದ್ದಾರೆ. ಮಠದಲ್ಲೇ ಊರಿಗೆ ಫ್ರೀ ಉಚಿತವಾಗಿ ವಸತಿ, ಊಟ ವ್ಯವಸ್ಥೆ ಜೊತೆಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಈ ಭಾಗದ ಹೆಚ್ಚಿನ ಸದ್ಧರ್ಮ ಬಂಧುಗಳೆಲ್ಲರೂ ಮಕ್ಕಳನ್ನ ಅಲ್ಲಿ ಸೇರಿಸ್ಬೇಕು. ಸ್ವಾಮೀಜಿಗೆ ತುಂಬಾ ಬೇಜಾರಿದೆ, ಏನಂದ್ರೆ ಸಾಗರದ ಭಾಗದಿಂದ ಒಬ್ಬರೇ ಒಬ್ರು ಹುಡುಗರನ್ನು ಮಠದಲ್ಲಿ ಬಿಟ್ಟಿಲ್ಲ ಅಂತ ಒಂದು ಬೇಜಾರಿದೆ. ಸಾಗರ ಹುಂಚ ಮಠ ಒಂದೇ ಅಲ್ಲ, ಸೋಂದ ಮಠ ಇರಲಿ, ಕಂಬದಳ್ಳಿ ಮಠ, ಈಗ ಶ್ರವಣಬೆಳಗೊಳ ಮಠ, ಎಲ್ಲ ಕಡೆಯಲ್ಲೂ ಮಠದಲ್ಲಿ ಹುಡುಗರನ್ನ ಬಿಟ್ಕೊಂತ ಇದ್ದಾರೆ. ಹುಂಚ ಮಠದಲ್ಲಿ ಒಂದು 60 ಜನ ಹುಡುಗರಿದ್ದಾರೆ, ಕಂಬದಳ್ಳಿಯಲ್ಲಿ 150 ಜನ ಹುಡುಗರಿದ್ದಾರೆ. ಆದ್ರೆ ನಮ್ಮ ಸಾಗರ ಭಾಗದವ್ರು ಯಾರು ಒಬ್ಬರೇ ಒಬ್ರು ಹುಡುಗರನ್ನು ಬಿಡ್ತಾ ಇಲ್ಲ ಅಂತ ಹೇಳಿ ಒಂದು ಸ್ವಾಮೀಜಿಗಳಲ್ಲೆಲ್ಲರಿಗೂ ಬೇಜಾರಿದೆ. ದಯಮಾಡಿ ಹೆಚ್ಚಿನ ಹುಡುಗರು 5ನೇ ಕ್ಲಾಸಿಂದ ಮಠದಲ್ಲಿ ಒಂದು ಕಳಿಸಿ ಲೌಕಿಕ ಶಿಕ್ಷಣ ಜೊತೆಗೆ ಧಾರ್ಮಿಕ ಶಿಕ್ಷಣ ಬೆಳೆಸ್ಕೊಳ್ಳಿ ಅನ್ನೋದೊಂದು ಶ್ರೀಗಳ ಇಚ್ಛೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಠಗಳಿಗೆ ಹುಡುಗರನ್ನು ಕಳಿಸಿ ಧಾರ್ಮಿಕ ಶಿಕ್ಷಣ ಪಡೆಯುವಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತೇಳಿ ಕೇಳ್ಕಂತ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಅವಕಾಶ ಮಾಡಿಕೊಟ್ಟ ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಏನು ಸ್ಕೂಲ್ ಶಿಕ್ಷಣ ಮಾಡ್ತಾ ಇದ್ದಾರೆ ಮುಖ್ಯ ಶಿಕ್ಷಕ ದಿನಕರ್ ಅವರು, ಇದೇ ಹುಂಚ ಸಂಸ್ಥೆಯಲ್ಲೇ ಓದಿ ಶಿವಮೊಗ್ಗದ ಹಾಸ್ಟೆಲ್ ಇದ್ದೆ ಓದಿ ಅವರು B.Ed ಮಾಡ್ಕೊಂಡು ಇಲ್ಲಿ ಪರ್ಮನೆಂಟ್ ಟೀಚರ್ ಆಗಿ ಬಂದಿದ್ದಾರೆ. ಏನೋ ಒಂದು ಒಳ್ಳೇದು ಮಾಡಬೇಕು ಅಂತೇಳಿ ಅವರು ಲಾಭಕ್ಕಾಗಿ ಇಲ್ಲಿ ಯಾವುದೇ ಟೀಚರ್ ಆಗಲಿ ಲಾಭದ ಉದ್ದೇಶದಿಂದ ಯಾರು ಒಂದು ಸೇವಾ ಮನೆ ಭಾವನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ. ತಾವೆಲ್ಲರೂ, ಗೋಪಾಲಕೃಷ್ಣ ಸರ್ ಹೇಳಿದ್ರು, ಮೊದಲಾದ್ರೆ ಆರ್ಥಿಕವಾಗಿ ಎಲ್ಲರೂ ಕಷ್ಟದಲ್ಲಿದ್ದರು, ಯಾರು ಆರ್ಥಿಕವಾಗಿ ಅಂತ ಕಷ್ಟದಲ್ಲಿಲ್ಲ. ತಮ್ಮಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯನ ಟ್ರಸ್ಟಿಗೆ ನೇರವಾಗಿ ಮಾಡೋದ್ರ ಮೂಲಕ ಸಹಕಾರ ಮಾಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮುಗಿಸ್ತೇನೆ.
ಯಾರು ತಳ್ಳಿದ್ದು?
ನಮಸ್ಕಾರ.